ಅಧ್ಯಾಯ ಮೂರು, ಪರಮಾಣು ಮತ್ತು ಅಣುಗಳು ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದು, ಸೊನ್ನೆ ಪಾಯಿಂಟ್ ಎರಡು ನಾಲ್ಕು ಗ್ರಾಂ ಸಂಯುಕ್ತವೊಂದರ ಮಾದರಿಯನ್ನು ವಿಶ್ಲೇಷಿಸಿದಾಗ ಸೊನ್ನೆ ಪಾಯಿಂಟ್ ಸೊನ್ನೆ ಒಂಬತ್ತು ಆರು ಗ್ರಾಂ ಬೋರಾನ್ ಮತ್ತು ಸೊನ್ನೆ ಪಾಯಿಂಟ್ ಒಂದು ನಾಲ್ಕು ನಾಲ್ಕು ಗ್ರಾಂ ಆಕ್ಸಿಜನ್ ಇರುವುದು ತಿಳಿದುಬಂದಿದೆ. ಸಂಯುಕ್ತದ ಶೇಕಡ ಸಂಯೋಜನೆಯನ್ನು ತೂಕವಾರು ಲೆಕ್ಕಾಚಾರ ಮಾಡಿ. ಪರಿಹಾರ ಕ್ರಮ: ಬೋರಾನ್ ರಾಶಿ ಸೊನ್ನೆ ಪಾಯಿಂಟ್ ಸೊನ್ನೆ ಒಂಬತ್ತು ಆರು ಗ್ರಾಂ, ಆಕ್ಸಿಜನ್ ರಾಶಿ ಸೊನ್ನೆ ಪಾಯಿಂಟ್ ಒಂದು ನಾಲ್ಕು ನಾಲ್ಕು ಗ್ರಾಂ, ಸಂಯುಕ್ತದ ರಾಶಿ ಸೊನ್ನೆ ಪಾಯಿಂಟ್ ಎರಡು ನಾಲ್ಕು ಗ್ರಾಂ. ಸಂಯುಕ್ತದ ಸಂಯೋಜನೆಯಲ್ಲಿ ಬೋರಾನ್ ಶೇಕಡವಾರು ಸೊನ್ನೆ ಪಾಯಿಂಟ್ ಸೊನ್ನೆ ಒಂಬತ್ತು ಆರು ಬೈ ಸೊನ್ನೆ ಪಾಯಿಂಟ್ ಎರಡು ನಾಲ್ಕು ಇಂಟು ಒಂದು ನೂರು is equal to ಶೇಕಡ ನಲವತ್ತು. ಸಂಯುಕ್ತದ ಸಂಯೋಜನೆಯಲ್ಲಿ ಆಕ್ಸಿಜನ್ ಶೇಕಡವಾರು ಸೊನ್ನೆ ಪಾಯಿಂಟ್ ಒಂದು ನಾಲ್ಕು ನಾಲ್ಕು ಬೈ ಸೊನ್ನೆ ಪಾಯಿಂಟ್ ಎರಡು ನಾಲ್ಕು ಇಂಟು ಒಂದು ನೂರು is equal to ಶೇಕಡ ಅರವತ್ತು. ಪ್ರಶ್ನೆ ಎರಡು, ಮೂರು ಪಾಯಿಂಟ್ ಸೊನ್ನೆ ಸೊನ್ನೆ ಗ್ರಾಂ ಕಾರ್ಬನ್ ಅನ್ನು ಎಂಟು ಪಾಯಿಂಟ್ ಸೊನ್ನೆ ಸೊನ್ನೆ ಗ್ರಾಂ ಆಕ್ಸಿಜನ್ನಲ್ಲಿ ದಹಿಸಿದಾಗ ಹನ್ನೊಂದು ಪಾಯಿಂಟ್ ಸೊನ್ನೆ ಸೊನ್ನೆ ಗ್ರಾಂ ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿಯಾಗಿದೆ. ಮೂರು ಪಾಯಿಂಟ್ ಸೊನ್ನೆ ಸೊನ್ನೆ ಗ್ರಾಂ ಕಾರ್ಬನ್ ಅನ್ನು ಐವತ್ತು ಪಾಯಿಂಟ್ ಸೊನ್ನೆ ಸೊನ್ನೆ ಗ್ರಾಂ ಆಕ್ಸಿಜನ್ನೊಂದಿಗೆ ದಹಿಸಿದಾಗ ಉತ್ಪತ್ತಿಯಾಗುವ ಕಾರ್ಬನ್ ಡೈಆಕ್ಸೈಡ್ನ ರಾಶಿಯನ್ನು ಕಂಡುಹಿಡಿಯಿರಿ. ನಿಮ್ಮ ಉತ್ತರವು ರಾಸಾಯನಿಕ ಸಂಯೋಜನೆಯ ಯಾವ ನಿಯಮವನ್ನು ಆಧರಿಸಿದೆ? ಉತ್ತರ: ಮೂರು ಪಾಯಿಂಟ್ ಸೊನ್ನೆ ಸೊನ್ನೆ ಗ್ರಾಂ ಕಾರ್ಬನ್ ಅನ್ನು ಐವತ್ತು ಪಾಯಿಂಟ್ ಸೊನ್ನೆ ಸೊನ್ನೆ ಗ್ರಾಂ ಆಕ್ಸಿಜನ್ನೊಂದಿಗೆ ದಹಿಸಿದಾಗ ಕೇವಲ ಮೂರು ಪಾಯಿಂಟ್ ಸೊನ್ನೆ ಸೊನ್ನೆ ಗ್ರಾಂ ಕಾರ್ಬನ್ ಎಂಟು ಪಾಯಿಂಟ್ ಸೊನ್ನೆ ಸೊನ್ನೆ ಗ್ರಾಂ ಆಕ್ಸಿಜನ್ನೊಂದಿಗೆ ವರ್ತಿಸಿ ಹನ್ನೊಂದು ಪಾಯಿಂಟ್ ಸೊನ್ನೆ ಸೊನ್ನೆ ಗ್ರಾಂ ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿಯಾಗುತ್ತದೆ. ಉಳಿದ ನಲವತ್ತೆರಡು ಗ್ರಾಂ ಆಕ್ಸಿಜನ್ ಪರಿವರ್ತಿಸದೆ ಹಾಗೇ ಉಳಿಯುತ್ತದೆ. ಈ ರಾಸಾಯನಿಕ ಸಂಯೋಜನೆ ಸ್ಥಿರ ಅನುಪಾತದ ನಿಯಮವನ್ನು ಆಧರಿಸಿದೆ. ಪ್ರಶ್ನೆ ಮೂರು, ಬಹು ಪರಮಾಣೀಯ ಅಯಾನುಗಳು ಎಂದರೇನು? ಉದಾಹರಣೆ ಕೊಡಿ. ಉತ್ತರ: ಆವೇಶಯುಕ್ತ ಪರಮಾಣು ಗುಂಪುಗಳನ್ನು ಬಹು ಪರಮಾಣೀಯ ಅಯಾನುಗಳು ಎನ್ನುವರು. ಉದಾಹರಣೆಗೆ ಸಲ್ಫೇಟ್ ಅಯಾನು S O four minus two, ammonium N H four plus. ಪ್ರಶ್ನೆ ನಾಲ್ಕು, ಕೆಳಗಿನವುಗಳ ಅಣುಸೂತ್ರಗಳನ್ನು ಬರೆಯಿರಿ. Magnesium chloride M G C L two, calcium oxide C A O, ತಾಮ್ರದ nitrate C U N O three twice, aluminium chloride A G C L three, calcium carbonate C A C O three. ಪ್ರಶ್ನೆ ಐದು, ಕೆಳಗಿನ ಸಂಯುಕ್ತಗಳಲ್ಲಿರುವ ಧಾತುಗಳನ್ನು ಹೆಸರಿಸಿ. ಸಂಯುಕ್ತ ವಸ್ತು ಸುಟ್ಟ ಸುಣ್ಣ, ರಾಸಾಯನಿಕ ಸೂತ್ರ ಸಿ ಎ ಒ, ಇರುವ ಧಾತುಗಳು ಕ್ಯಾಲ್ಸಿಯಂ, ಆಕ್ಸಿಜನ್. ಸಂಯುಕ್ತ ವಸ್ತು ಹೈಡ್ರೋಜನ್ ಬ್ರೋಮೈಡ್, ರಾಸಾಯನಿಕ ಸೂತ್ರ ಎಚ್ ಬಿ ಆರ್, ಇರುವ ಧಾತುಗಳು ಹೈಡ್ರೋಜನ್, ಬ್ರೋಮಿನ್.
ಸಂಯುಕ್ತ ವಸ್ತು ಬೇಕಿಂಗ್ ಪುಡಿ, ರಾಸಾಯನಿಕ ಸೂತ್ರ N A H C O three, ಇರುವ ಧಾತುಗಳು ಸೋಡಿಯಂ, ಹೈಡ್ರೋಜನ್, ಕಾರ್ಬನ್, ಆಕ್ಸಿಜನ್. ಸಂಯುಕ್ತ ವಸ್ತು ಪೊಟ್ಯಾಸಿಯಂ ಸಲ್ಫೇಟ್, ರಾಸಾಯನಿಕ ಸೂತ್ರ K two S O four, ಇರುವ ಧಾತುಗಳು ಪೊಟ್ಯಾಸಿಯಂ, ಸಲ್ಫರ್, ಆಕ್ಸಿಜನ್. ಪ್ರಶ್ನೆ ಆರು, ಕೆಳಗಿನ ವಸ್ತುಗಳ ಮೋಲಾರ್ ರಾಶಿಯನ್ನು ಲೆಕ್ಕಾಚಾರ ಮಾಡಿ. Ethane C two H two. Ethane molar ರಾಶಿ C two H two is equal to ಎರಡು ಇಂಟು ಹನ್ನೆರಡು ಇಂಟು ಪ್ಲಸ್ ಎರಡು ಇಂಟು ಒಂದು is equal to ಇಪ್ಪತ್ತೆಂಟು ಗ್ರಾಂ. ಸಲ್ಫರ್ ಅಣು ಎಸ್ ಏಟ್. ಸಲ್ಫರ್ನ ಮೋರಲ್ ರಾಶಿ S eight is equal to ಎಂಟು ಇಂಟು ಮೂವತ್ತೆರಡು is equal to ಎರಡುನೂರ ಐವತ್ತಾರು ಗ್ರಾಂ. ರಂಜಕದ ಅಣು ಪಿ ಫೋರ್. ರಂಜಕದ ಪರಮಾಣು ರಾಶಿ ಮೂವತ್ತೊಂದು. ರಂಜಕದ ಮೋರಲ್ ರಾಶಿ P four is equal to ನಾಲ್ಕು ಇಂಟು ಮೂವತ್ತೊಂದು is equal to ಒಂದು ನೂರ ಇಪ್ಪತ್ನಾಲ್ಕು ಗ್ರಾಂ. ಹೈಡ್ರೋಕ್ಲೋರಿಕ್ ಆಮ್ಲ. ಹೈಡ್ರೋಕ್ಲೋರಿಕ್ ಆಮ್ಲದ ಮೋರಲ್ ರಾಶಿ H C L is equal to ಒಂದು ಪ್ಲಸ್ ಮೂವತ್ತೈದು ಪಾಯಿಂಟ್ ಐದು is equal to ಮೂವತ್ತಾರು ಪಾಯಿಂಟ್ ಐದು ಗ್ರಾಂ. ನೈಟ್ರಿಕ್ ಆಮ್ಲ H N O three. Nitric ಆಮ್ಲ ಮೋರಲ್ ರಾಶಿ H N O three is equal to ಒಂದು ಪ್ಲಸ್ ಹದಿನಾಲ್ಕು ಪ್ಲಸ್ ಮೂರು ಇಂಟು ಹದಿನಾರು is equal to ಅರವತ್ತ್ಮೂರು ಗ್ರಾಂ. ಪ್ರಶ್ನೆ ಏಳು, ಇವುಗಳ ರಾಶಿ ಎಷ್ಟು? ಒಂದು ಮೋಲ್ ನೈಟ್ರೋಜನ್ ಪರಮಾಣು. ಒಂದು ಮೋಲ್ ನೈಟ್ರೋಜನ್ ಪರಮಾಣುಗಳ ರಾಶಿ ಹದಿನಾಲ್ಕು ಗ್ರಾಂ. ನಾಲ್ಕು ಮೋಲ್ ಅಲ್ಯೂಮಿನಿಯಂ ಪರಮಾಣುಗಳು. ನಾಲ್ಕು ಮೋಲ್ ಅಲ್ಯೂಮಿನಿಯಂ ಪರಮಾಣುಗಳ ರಾಶಿ ಒಂದು ನೂರ ಎಂಟು ಗ್ರಾಂ. ಹತ್ತು ಮೋಲ್ ಸೋಡಿಯಂ ಸಲ್ಫೇಟ್. ಹತ್ತು ಮೋಲ್ ಸೋಡಿಯಂ ಸಲ್ಫೇಟ್ ರಾಶಿ ಒಂದು ಸಾವಿರದ ಎಂಟುನೂರ ಅರವತ್ತು ಗ್ರಾಂ. ಪ್ರಶ್ನೆ ಎಂಟು, ಮೋಲ್ಗಳಾಗಿ ಪರಿವರ್ತಿಸಿ. ಹನ್ನೆರಡು ಗ್ರಾಂ ಆಕ್ಸಿಜನ್ ಅನಿಲ. ಮೂವತ್ತೆರಡು ಗ್ರಾಂ ಆಕ್ಸಿಜನ್ ಅನಿಲ ಈಕ್ವಲ್ ಒಂದು ಮೋಲ್. ಹಾಗಾದರೆ ಹನ್ನೆರಡು ಗ್ರಾಂ ಆಕ್ಸಿಜನ್ ಅನಿಲ ಈಕ್ವಲ್ ಮೂವತ್ತೆರಡು ಬೈ ಹನ್ನೆರಡು ಈಕ್ವಲ್ ಸೊನ್ನೆ ಪಾಯಿಂಟ್ ಮೂರು ಏಳು ಐದು ಮೋಲ್. ಇಪ್ಪತ್ತು ಗ್ರಾಂ ನೀರು. ಹದಿನೆಂಟು ಗ್ರಾಂ ನೀರು ಈಕ್ವಲ್ ಒಂದು ಮೋಲ್. ಹಾಗಾದರೆ ಇಪ್ಪತ್ತು ಗ್ರಾಂ ನೀರು ಈಕ್ವಲ್ ಇಪ್ಪತ್ತು ಬೈ ಹದಿನೆಂಟು ಈಕ್ವಲ್ ಒಂದು ಪಾಯಿಂಟ್ ಒಂದು ಒಂದು ಮೋಲ್. ಇಪ್ಪತ್ತೆರಡು ಗ್ರಾಂ ಕಾರ್ಬನ್ ಡೈಆಕ್ಸೈಡ್. ನಲವತ್ನಾಲ್ಕು ಗ್ರಾಂ ಕಾರ್ಬನ್ ಡೈಆಕ್ಸೈಡ್ ಈಕ್ವಲ್ ಒಂದು ಮೋಲ್. ಹಾಗಾದರೆ ಇಪ್ಪತ್ತೆರಡು ಗ್ರಾಂ ಕಾರ್ಬನ್ ಡೈಆಕ್ಸೈಡ್ ಈಕ್ವಲ್ ಇಪ್ಪತ್ತೆರಡು ಬೈ ನಲವತ್ನಾಲ್ಕು ಈಕ್ವಲ್ ಸೊನ್ನೆ ಪಾಯಿಂಟ್ ಐದು ಮೋಲ್. ಪ್ರಶ್ನೆ ಒಂಬತ್ತು, ಇವುಗಳ ರಾಶಿ ಎಷ್ಟು?
ಸೊನ್ನೆ ಪಾಯಿಂಟ್ ಎರಡು ಆಕ್ಸಿಜನ್ ಪರಮಾಣು. ಒಂದು ಮೋಲ್ ಆಕ್ಸಿಜನ್ ಪರಮಾಣು ರಾಶಿ ಹದಿನಾರು ಗ್ರಾಂ. ಆದುದರಿಂದ ಸೊನ್ನೆ ಪಾಯಿಂಟ್ ಎರಡು ಮೋಲ್ ಆಕ್ಸಿಜನ್ ಪರಮಾಣುಗಳ ರಾಶಿ ಈಕ್ವಲ್ ಸೊನ್ನೆ ಪಾಯಿಂಟ್ ಎರಡು ಇಂಟು ಹದಿನಾರು ಗ್ರಾಂ is equal to ಮೂರು ಪಾಯಿಂಟ್ ಎರಡು ಗ್ರಾಂ. ಸೊನ್ನೆ ಪಾಯಿಂಟ್ ಐದು ಮೋಲ್ ನೀರಿನ ಪರಮಾಣು. ಒಂದು ಮೋಲ್ ನೀರಿನ ಅಣುಗಳ ರಾಶಿ ಹದಿನೆಂಟು ಗ್ರಾಂ. ಆದುದರಿಂದ ಸೊನ್ನೆ ಪಾಯಿಂಟ್ ಐದು ಮೋಲ್ ನೀರಿನ ಪರಮಾಣುಗಳ ರಾಶಿ ಈಕ್ವಲ್ ಸೊನ್ನೆ ಪಾಯಿಂಟ್ ಐದು ಇಂಟು ಹದಿನೆಂಟು ಗ್ರಾಂ ಈಕ್ವಲ್ ಒಂಬತ್ತು ಗ್ರಾಂ. ಪ್ರಶ್ನೆ ಹತ್ತು. ಹದಿನಾರು ಗ್ರಾಂ ಘನಸ್ಥಿತಿಯ ಗಂಧಕದಲ್ಲಿರುವ ಎಸ್ ಏಟ್ ಅಣುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಒಂದು ಮೋಲ್ ಘನಸ್ಥಿತಿಯ ಗಂಧಕ S eight is equal to ಎಂಟು ಇಂಟು ಮೂವತ್ತೆರಡು ಗ್ರಾಂ ಈಕ್ವಲ್ ಎರಡ್ನೂರ ಐವತ್ತಾರು ಗ್ರಾಂ. ಹಾಗಾಗಿ ಎರಡ್ನೂರ ಐವತ್ತಾರು ಗ್ರಾಂ ಘನಸ್ಥಿತಿಯ ಗಂಧಕ ಹೊಂದಿರುವ ಅಣುಗಳು ಈಕ್ವಲ್ ಆರು ಪಾಯಿಂಟ್ ಸೊನ್ನೆ ಎರಡು ಎರಡು ಇಂಟು ಹತ್ತರ ಘಾತ ಇಪ್ಪತ್ತ್ಮೂರು ಅಣುಗಳು. ಆದುದರಿಂದ ಹದಿನಾರು ಗ್ರಾಂ ಘನಸ್ಥಿತಿಯ ಗಂಧಕ ಹೊಂದಿರುವ ಅಣುಗಳು ಆರು ಪಾಯಿಂಟ್ ಸೊನ್ನೆ ಎರಡು ಎರಡು ಇಂಟು ಹತ್ತರ ಘಾತ ಇಪ್ಪತ್ತ್ಮೂರು ಬೈ ಎರಡ್ನೂರ ಐವತ್ತಾರು ಇಂಟು ಹದಿನಾರು ಅಣುಗಳು is equal to ಮೂರು ಪಾಯಿಂಟ್ ಎಪ್ಪತ್ತಾರು ಇಂಟು ಹತ್ತರ ಘಾತ ಇಪ್ಪತ್ತೆರಡು ಅಣುಗಳು. ಪ್ರಶ್ನೆ ಹನ್ನೊಂದು. ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಒಂದು ಗ್ರಾಂ ಅಲ್ಯೂಮಿನಿಯಂ ಆಕ್ಸೈಡ್ನಲ್ಲಿರುವ ಅಲ್ಯೂಮಿನಿಯಂ ಅಯಾನುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಪರಿಹಾರ ಕ್ರಮ. ಒಂದು ಮೋಲ್ ಅಲ್ಯೂಮಿನಿಯಂ ಆಕ್ಸೈಡ್ ಈಕ್ವಲ್ ಎರಡು ಇಂಟು ಇಪ್ಪತ್ತೇಳು ಪ್ಲಸ್ ಮೂರು ಇಂಟು ಹದಿನಾರು ಈಕ್ವಲ್ ಒಂದು ನೂರ ಎರಡು ಗ್ರಾಂ. ಹಾಗಾಗಿ ಒಂದು ನೂರ ಎರಡು ಗ್ರಾಂ ಅಲ್ಯೂಮಿನಿಯಂ ಆಕ್ಸೈಡ್ ಹೊಂದಿರುವ ಅಣುಗಳು ಆರು ಪಾಯಿಂಟ್ ಸೊನ್ನೆ ಎರಡು ಎರಡು ಇಂಟು ಹತ್ತರ ಘಾತ ಇಪ್ಪತ್ತ್ಮೂರು ಅಣುಗಳು. ಆದುದರಿಂದ ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಒಂದು ಗ್ರಾಂ ಅಲ್ಯೂಮಿನಿಯಂ ಆಕ್ಸೈಡ್ ಹೊಂದಿರುವ ಅಣುಗಳು ಈಕ್ವಲ್ ಆರು ಪಾಯಿಂಟ್ ಸೊನ್ನೆ ಎರಡು ಎರಡು ಇಂಟು ಹತ್ತರ ಘಾತ ಇಪ್ಪತ್ತ್ಮೂರು ಬೈ ನೂರ ಎರಡು ಇಂಟು ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಒಂದು ಅಣುಗಳು ಈಕ್ವಲ್ ಮೂರು ಪಾಯಿಂಟ್ ಸೊನ್ನೆ ಒಂದು ಒಂದು ಇಂಟು ಹತ್ತರ ಘಾತ ಇಪ್ಪತ್ತು ಅಣುಗಳು. ಒಂದು ಅಲ್ಯೂಮಿನಿಯಂ ಆಕ್ಸೈಡ್ ಅಣುವಿನಲ್ಲಿರುವ ಅಲ್ಯೂಮಿನಿಯಂ ಅಯಾನುಗಳ ಸಂಖ್ಯೆ ಎರಡು. ಆದುದರಿಂದ ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಒಂದು ಗ್ರಾಂ ಅಲ್ಯೂಮಿನಿಯಂ ಆಕ್ಸೈಡ್ನಲ್ಲಿರುವ ಅಯಾನುಗಳು ಈಕ್ವಲ್ ಎರಡು ಇಂಟು ಮೂರು ಪಾಯಿಂಟ್ ಸೊನ್ನೆ ಒಂದು ಒಂದು ಇಂಟು ಹತ್ತರ ಘಾತ ಇಪ್ಪತ್ತು ಈಕ್ವಲ್ ಆರು ಪಾಯಿಂಟ್ ಸೊನ್ನೆ ಎರಡು ಎರಡು ಇಂಟು ಹತ್ತರ ಘಾತ ಇಪ್ಪತ್ತು.